ಸಜ್ಜನ ಸಮಾಜ ಬಂಧುಗಳೇ ಹಾಗೂ ಶ್ರದ್ಧೆಯ ತಾಯಿ ತಂಗಿಯರೇ, ನಮ್ಮ ಸಮಾಜದ ಅಸಂಖ್ಯ ಏರಿಳಿತಗಳ ಮೂಕ ಸಾಕ್ಷಿಗಳಾಗಿ ತಮ್ಮ ಕಥೆ ಮತ್ತು ವ್ಯಥೆಗಳನ್ನು ಮೌನವಾಗಿ ನಮ್ಮ ಹೃದಯಕ್ಕೆ ತಲುಪಿಸ್ತಾ ಇರತಕ್ಕಂಥ ಕೆಲವು ಪ್ರಮುಖ ಕ್ಷೇತ್ರಗಳನ್ನು ನಾವೀಗ ಗಮನಿಸೋಣ. ಮೋಕ್ಷದಾಯಕ ಸಪ್ತ ನಗರಗಳಲ್ಲಿ ಮೊದಲನೇದೇ ಅಯೋಧ್ಯೆ. ಯುದ್ಧದ ಕಲ್ಪನೆಯನ್ನೂ ಮಾಡದಿರುವಂತಹ ಶಾಂತಿಪ್ರಿಯರ ನಗರವಾಗಿರಬೇಕೆಂಬ ಭಾವನೆಯಿಂದ ಇದನ್ನು ಅಯೋಧ್ಯ ಅಂತ ಕರೆಯಲಾಯಿತು. ಮನುನಾ ಮಾನವೇಂದ್ರೇಣ ಸಾಪುರಿ ನಿರ್ಮಿತ ಸ್ವಯಂ, ಅಂದರೆ ಮಾನವೇಂದ್ರನಾದ ಮನುವಿನಿಂದಲೇ ನಿರ್ಮಿತವಾದ ನಗರ ಅಯೋಧ್ಯೆ ಅಂತ ವಾಲ್ಮೀಕಿಗಳು Ramayana ದಲ್ಲಿ ತಿಳಿಸಿದ್ದಾರೆ. ಸೂರ್ಯವಂಶದ ಶ್ರೇಷ್ಠ ಚಕ್ರವರ್ತಿ ದಿಲೀಪ ಗೋಸೇವೆಯ ಆದರ್ಶವನ್ನು ಜಗದೆದುರು ಮಂಡಿಸಿದ ತಾಣ. ಇಕ್ಷ್ವಾಕು ವಂಶವನ್ನು ರಘುವಂಶವನ್ನಾಗಿಸಿದ ರಾಜ ರಘುವಿನ ರಾಜಧಾನಿ. ವಸಿಷ್ಠರ ಸಲಹೆಯಂತೆ ದಶರಥನು ಋಷ್ಯಶೃಂಗರ ನೇತೃತ್ವದಲ್ಲಿ ಪುತ್ರಕಾಮೇಷ್ಠಿ ಯಜ್ಞವನ್ನು ನಡೆಸಿದ ಸ್ಥಳ. ಸ್ವತಃ ಭಗವಂತನೇ ದಶರಥ ಸುತನಾಗಿ ಬಂದು ರಾಜನಾಗಿ ನಿಂದು ತನ್ನ ಪುರುಷೋತ್ತಮತ್ವವನ್ನು ಪ್ರಕಟಿಸಿದ ಈ ಸಾಕೇತಪುರದ ದರ್ಶನದಿಂದ ಪುಲಕಗೊಳ್ಳದವರು ಯಾರು? ಅಯೋಧ್ಯೆಯಲ್ಲಿ ಕಾಲ್ ಇರಿಸ್ತಾ ಇದ್ದಂತೆ ಮನಸ್ಸು ಯುಗಾಂತರಕ್ಕೆ ಧಾವಿಸುತ್ತೆ. ಅಜ ಇಂದುಮತಿಯರ ವಿವಾಹವಾದ ತಾಣ ಯಾವುದು? ದಶರಥ ಕುವರಿ ಶಾಂತಾದೇವಿಯನ್ನ ಋಷ್ಯಶೃಂಗರು ವರಿಸಿದ ಸ್ಥಳ ಯಾವುದು? ಭೂಮಿಸುತೆ ಸೀತೆ ಹೇಮದುಪ್ಪರಿಗೆಯಲ್ಲಿ ಅತ್ತೆಯರೊಂದಿಗೂ ಅರಮನೆಯ ಪರಿಜನರೊಂದಿಗೂ ಸಂಭ್ರಮದಿಂದ ಸಡಗರದಿಂದ ಇರ್ತಾ ಇದ್ದ ಅಂತಃಪುರ ಎಲ್ಲಿತ್ತೋ? ಭಕ್ತಾಗ್ರಣಿಯಾದ ಮಾರುತಿಯು ದಾಶರಥಿಯ ಚರಣವನ್ನು ಎಲ್ಲಿ ಪೂಜಿಸ್ತಾ ಇದ್ದ? ಈ ಎಲ್ಲವನ್ನೂ ನೋಡೋ ಆಸೆ. ಅಯೋಧ್ಯೆ ಸರಯೂ ತೀರದಲ್ಲಿದೆ. ಸರಯು ಬಹಳ ಧನ್ಯೆ. ಶ್ರೀರಾಮನ ಸೇವೆ ಮಾಡಿದ ಆಕೆ ಕೊನೆಗೊಮ್ಮೆ ಅವನನ್ನು ತನ್ನ ಒಡಲಲ್ಲೇ ಅಡಗಿಸಿಕೊಂಡ ಪಾವನೆ. ಗಂಗಾ ಯಮುನಾ ಸರಸ್ವತಿಯರೊಂದಿಗೆ ಸ್ಮರಿಸಲ್ಪಡುವ ಸರಿಯು ಕೈಲಾಸದ ಬಳಿ ಮಾನಸದಲ್ಲಿ ಜನಿಸಿ ದಕ್ಷಿಣಕ್ಕೆ ಧಾವಿಸಿ ಅಯೋಧ್ಯೆಯನ್ನು ಆಲಂಗಿಸಿ ಹರಿದಿದ್ದಾಳೆ. ವಿಷ್ಣುವಿನ ಶೀರ್ಷಸ್ಥಾನವೆಂದು ಭಾವಿಸಲಾಗಿರುವ ಈ ನಗರ ಸೂರ್ಯವಂಶೀಯರ ರಾಜಧಾನಿಯಾಗಿ ಮೆರೀತು. ಮನುವಿನ ಬಳಿಕ ಇಕ್ಷ್ವಾಕು ಅಯೋಧ್ಯೆಯ ಅರಸನಾದ. ನಂತರ ವಿಕುಕ್ಷಿ. ಮನುವಿನಿಂದ 20 ತಲೆಮಾರುಗಳ ಬಳಿಕ ಯವನಾಶ್ವನ ಮಗನಾದ ಮಾಂಧಾತ ಅಯೋಧ್ಯೆಯ ಪ್ರತಿಷ್ಠೆಯನ್ನು ಹೆಚ್ಚು ಮಾಡಿದ. ಮಾಂಧಾತನ ಬಳಿಕ ಬಂದವರಲ್ಲಿ ಹರಿಶ್ಚಂದ್ರನೇ ಅತ್ಯಂತ ಪ್ರಸಿದ್ಧ. ವಿಶ್ವಾಮಿತ್ರನ ಪರೀಕ್ಷೆಗೆ ಗುರಿಯಾದ ಹರಿಶ್ಚಂದ್ರ ಸತ್ಯಕ್ಕಾಗಿ ಸಕಲವನ್ನೂ ತೊರೆದು ಸ್ಮಶಾನವಾಸಿಯಾದ. ಸುಂಕ ಕೊಡದ ಕಾರಣಕ್ಕಾಗಿ ತನ್ನ ಮಗನ ಸಂಸ್ಕಾರಕ್ಕೂ ಅವಕಾಶ ಕೊಡದ ಅವನು ವಿಶ್ವಾಮಿತ್ರರ ಕಠಿಣ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿ ಅಯೋಧ್ಯೆಯ ಸಿಂಹಾಸನವನ್ನು ಪುನಃ ಅಲಂಕರಿಸಿದ. ಸಮುದ್ರವನ್ನ ಸಾಗರವನ್ನಾಗಿಸಿದ ಸಗರ ಮತ್ತು ಅವನ ಮಕ್ಕಳು ಅಯೋಧ್ಯೆಯವರೇ.
ಅಂಶುಮಂತ, ಭಗೀರಥ, ಅಜ ಮುಂತಾದ ರಾಜರ್ಷಿಗಳನ್ನು ಕಂಡ ನಗರ ಇದು. ಈ ಮಾಲಿಕೆಯಲ್ಲಿ 65ನೇ ಪ್ರಭು ಶ್ರೀರಾಮಚಂದ್ರ. ಅಯೋಧ್ಯೆ ಜೈನ ಪಂಥದವರಿಗೂ ಪರಮಶ್ರದ್ಧಾ ಕೇಂದ್ರ. ಜೈನ ಪಂಥದ 24 ತೀರ್ಥಂಕರರಲ್ಲಿ 22 ಮಂದಿ ಸೂರ್ಯವಂಶದವರು. ಆದಿನಾಥನಿಗೆ ಜ್ಞಾನೋದಯವಾದದ್ದು ಅಯೋಧ್ಯೆಯ ಬಳಿಯೇ. ಈ ಎಲ್ಲ ಕಾರಣಗಳಿಂದ ಅಯೋಧ್ಯೆ ಜೈನರ ಹೃದಯದಲ್ಲಿ ಅಪೂರ್ವ ಸ್ಥಾನ ಗಳಿಸಿದೆ. ಬೌದ್ಧ ಧರ್ಮ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಾಗ ಅಯೋಧ್ಯೆ ಸಾಕೇತ ಅಂತ ಪ್ರಸಿದ್ಧವಾಗಿತ್ತು. ಗಯಾದಲ್ಲಿ ಸಿದ್ಧಾರ್ಥ ಬುದ್ಧನಾದ, ಸಾರನಾಥದಲ್ಲಿ ಮೊದಲ ಪ್ರವಚನ ನೀಡಿದ. ಹೀಗೆ ಮಗಧ ಮತ್ತು ಕಾಶಿಯ ಪುಣ್ಯಭೂಮಿಯಲ್ಲಿ ಬೌದ್ಧ ಪಂಥ ಜನಿಸಿತು. ಆದರೆ ಅದಕ್ಕೆ ಮೊದಲ ಪೋಷಣೆ ಸಿಕ್ಕಿದ್ದ ಕೋಸಲದಲ್ಲಿ. ಬೌದ್ಧ ಭಿಕ್ಷುಗಳ ಬದುಕಿಗೆ ಸಂಬಂಧಿಸಿದ ವಿಧಿ ನಿಷೇಧಗಳ ರಚನೆ ಆದದ್ದು ಅಯೋಧ್ಯೆಯಲ್ಲೇ. ಪ್ರಸಿದ್ಧ ಕವಿ, ನಾಟಕಕಾರ, ದಾರ್ಶನಿಕ ಅಶ್ವಘೋಷ ಅಯೋಧ್ಯೆಯವನು. ಬೌದ್ಧ ಧರ್ಮದ ಜ್ಞಾನಕೋಶ ಎಂದು ಪರಿಗಣಿಸಲಾಗಿರುವ ಅಭಿಧರ್ಮಕೋಶ ಅನ್ನೋ ಗ್ರಂಥ ರಚನೆಯಾದದ್ದು ಅಯೋಧ್ಯೆಯಲ್ಲಿ. ಸಿಖ್ ಪಂಥದ ಸ್ಥಾಪಕ ಶ್ರೀ ನಾನಕದೇವ್ ಹಾಗೂ ಶ್ರೀ ಗುರು ಅಮರದಾಸ್, ಶ್ರೀ ತೇಗ್ ಬಹದ್ದೂರ್, ಶ್ರೀ ಗುರುಗೋವಿಂದ ಸಿಂಹರು ಅಯೋಧ್ಯೆಯನ್ನು ಸಂದರ್ಶಿಸಿದ್ದಾರೆ. ಶ್ರೀ ಗುರುನಾನಕರಿಗೆ ಅಯೋಧ್ಯೆಯಲ್ಲಿರುವಾಗ ದೈವ ಸಾಕ್ಷಾತ್ಕಾರ ಆಯಿತು ಅಂತ ಭಾವಿಸಲಾಗಿದೆ. ಈ ಎಲ್ಲ ಕಾರಣಗಳಿಂದ ಅಯೋಧ್ಯೆ ಸಿಖ್ಖರಿಗೂ ಶ್ರದ್ಧಾಸ್ಥಾನವಾಗಿದೆ. ಬೌದ್ಧ ಪಂಥದ ಪ್ರಭಾವ ಕಡಿಮೆ ಆಗ್ತಾ ಇದ್ದಂತೆ ಅಯೋಧ್ಯೆ ಜೀರ್ಣಾವಸ್ಥೆಯನ್ನು ತಲುಪಿತು. ರಾಜ ವಿಕ್ರಮಾದಿತ್ಯನ ಸಮಯದಲ್ಲಿ ಗುಪ್ತರ ಕಾಲದಲ್ಲಿ ಗೌರವದ ಸ್ಥಿತಿಗೆ ತಲುಪಿದ್ರೂ ನಂತರ ಮುಸಲ್ಮಾನರ ಬರಬರ ಆಕ್ರಮಣಗಳಿಂದ ಜರ್ಜರಿತವಾಯಿತು. 1193ರಲ್ಲಿ ಶಹಾಬುದ್ದೀನ್ ಘೌರಿ ಅಯೋಧ್ಯೆಯನ್ನು ಆಕ್ರಮಿಸಿಕೊಂಡ. 1526ರಲ್ಲಿ ಭಾರತಕ್ಕೆ ಬಂದೆರಗಿದ ಬಾಬರ್ 1528ರಲ್ಲಿ ಅಯೋಧ್ಯೆ ಮೇಲೆ ಆಕ್ರಮಣ ಮಾಡಿದ. ಅಲ್ಲಿಂದ ಅಯೋಧ್ಯೆ ಬಾಳಿನಲ್ಲಿ ದೌರ್ಭಾಗ್ಯದ ದಿನಗಳು ಪ್ರಾರಂಭವಾದವು. ಆ ವೇಳೆಗೆ ಅಯೋಧ್ಯೆಯಲ್ಲಿ ನೆಲೆಸಿದ್ದ ಫಕೀರನೊಬ್ಬನ ಆಸೆ ಪೂರೈಸಲಿಕ್ಕಾಗಿ ತನ್ನ ಸೇನಾಧಿಕಾರಿಯಾಗಿದ್ದ ಮೀರ್ ಬಾಕಿ ಖಾನನ ಮೂಲಕ ಶ್ರೀರಾಮ ಜನ್ಮಸ್ಥಾನದ ಭವ್ಯ ದೇಗುಲವನ್ನು ಧ್ವಂಸಗೊಳಿಸಿದ ನಂತರ ಅದೇ ಸ್ಥಳದಲ್ಲಿ ದೇಗುಲದ ಸಾಮಗ್ರಿಗಳನ್ನೇ ಬಳಸಿ ಮಸೀದಿಗೆ ಅಡಿಪಾಯ ಹಾಕಲಾಯಿತು. ಅದು ಪೂರ್ಣಗೊಳ್ಳದಿದ್ದರೂ ಒಂದು ಕಲಂಕವಾಗಿ ಶತಶತಮಾನಗಳಿಂದ ಅಲ್ಲಿ ನಿಂತಿತ್ತು. ಅದರ ಮುಕ್ತಿಗಾಗಿ ನಿರಂತರ ಸಂಘರ್ಷ ನಡೆಯಿತು. ಸ್ವಾತಂತ್ರ್ಯ ನಂತರವೂ ಅದರ ದಾಸ್ಯ ಕೊನೆಗೊಳ್ಳಲಿಲ್ಲ. 1940ರಿಂದ ಅಲ್ಲಿ ನಿರಂತರ ರಾಮಚರಿತ ಮಾನಸದ ಪಠಣ ಪ್ರಾರಂಭ ಆಯಿತು. 1949ರ ಡಿಸೆಂಬರ್ನಲ್ಲಿ ಶ್ರೀರಾಮನ ವಿಗ್ರಹ ಅಲ್ಲಿ ಪ್ರತಿಷ್ಠಾಪಿಸಲಾಯಿತು. ಆ ಕ್ಷಣದಿಂದ ನಿರಂತರ ಅಖಂಡ ಭಜನೆ ಪ್ರಾರಂಭವಾಗಿದೆ. ಶ್ರೀರಾಮನಿಗೆ ಅಯೋಧ್ಯೆ ಮೇಲೆ ಎಷ್ಟು ಮಮತೆ ಇತ್ತು ಅಂದರೆ, ವಿಭೀಷಣನು ಸಂತಸದಿಂದ ಒಪ್ಪಿಸಿದ ಸ್ವರ್ಣಲಂಕೆಯನ್ನು ತಿರಸ್ಕರಿಸಿ ಅವನು ಅಯೋಧ್ಯೆಗೆ ಬಂದಿದ್ದ. ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕಿಂತ ಶ್ರೇಷ್ಠ ಅಂತ ರಾಮ ಭಾವಿಸಿದ್ದ.
ರಾಮನಾಮೋಚ್ಚಾರದಿಂದ ದರೋಡೆಕೋರ ನೆನೆಸಿದ ರತ್ನಾಕರ ವಾಲ್ಮೀಕಿಯಾದ. ರಾಮಕಥೆ ತುಳಸಿ, ಕಂಬ, ಕುವೆಂಪು, DVG ಮೊದಲಾದ ಶ್ರೇಷ್ಠ ಕವಿಪುಂಗವರನ್ನು ಭಾರತಕ್ಕೆ ನೀಡಿತು. ಶ್ರೀರಾಮ ನಮ್ಮ ರಾಷ್ಟ್ರಪುರುಷ. ಅವನ ಗಾಂಭೀರ್ಯವನ್ನು ದಕ್ಷಿಣದ ಸಾಗರದೊಂದಿಗೆ ಮತ್ತು ಧೈರ್ಯವನ್ನು ಉತ್ತರದ ಹಿಮಾಲಯದೊಂದಿಗೆ ಹೋಲಿಸಿದ್ದಾರೆ ವಾಲ್ಮೀಕಿಗಳು. ಇಂಥ ದೈವಿ ಪುರುಷನ ಹೆಮ್ಮೆಯ ನಗರ, ಮನುಕುಲದ ಮೊದಲ ರಾಜಧಾನಿ ಅಯೋಧ್ಯೆಗೆ ಶತಶತ ಪ್ರಣಾಮಗಳು. ಸಪ್ತ ಮೋಕ್ಷದಾಯಕ ನಗರಗಳ ಪೈಕಿ ಮಥುರೆಯೂ ಒಂದು. ಈ ಹೆಸರೇ ಬಲು ಮಧುರ, ಮನೋಹರ. ಮಥುರಾಧಿಪತೆ ರಖಿಲಂ ಮಧುರಂ, ಮಥುರಾಧಿಪತಿಯದೆಲ್ಲವೂ ಮಧುರ ಮಧುರ ಎನ್ನುತ್ತಾ ಅತ್ಯುನ್ನತ ಪ್ರೇಮದ ಮಧುರ ಭಾವದಲ್ಲಿ ತೇಲಿದವರು ಆಚಾರ್ಯ ಶ್ರೀವಲ್ಲಭರು. ಶತ್ರುಘ್ನನಿಂದ ಸ್ಥಾಪಿತವಾದ ಮಥುರೆ ಯಮುನೆಯ ಬಲದಂಡೆಯಲ್ಲಿದೆ. ಹಿಂದೆ ಇದೊಂದು ಗಹನಾರಣ್ಯ. ಧ್ರುವ ಬಾಲ್ಯದಲ್ಲೇ ತಪಸ್ಸು ಮಾಡಿ ಭಗವಂತನ ಸಾಕ್ಷಾತ್ಕಾರ ಪಡೆದ ಮಧುವನವೇ ಇಂದಿನ ಮಥುರಾ. ಈ ಪ್ರದೇಶವನ್ನು ಆಳುತ್ತಿದ್ದ ಮಧು ಮತ್ತು ಲವಣಾಸುರರೆಂಬ ರಕ್ಕಸರು ಶ್ರೀರಾಮನ ಅಶ್ವಮೇಧದ ಕುದುರೆಯನ್ನು ತಡೆದರು. ಕುದುರೆಯ ಬೆಂಗಾವಲಿಗೆ ಬಂದ ಶತ್ರುಘ್ನ ಅವರನ್ನು ಸಂಹರಿಸಿ ಕುದುರೆಯನ್ನು ಬಿಡಿಸಿಕೊಂಡು ಆ ಪ್ರದೇಶವನ್ನು ಮಥುರಾ ಎಂದು ಕರೆದ. ಮಥಿಸುವುದು ಅಂದರೆ ಕಡಿಯೋದು. ಕಡದಾಗ ಬರುತ್ತೆ ನವನೀತ ಬೆಣ್ಣೆ, ಅದು ಪರಾತ್ಪರ ವಸ್ತುವಿನ ಸಂಕೇತ. ಈ ಕ್ಷೇತ್ರವನ್ನ ನಂತರ ಬೆಣ್ಣೆಯನ್ನು ತುಂಬಾ ಪ್ರೀತಿಸತಕ್ಕಂತಹ ಕೃಷ್ಣ ನವನೀತ ಚೋರ ತನ್ನ ಅವತಾರ ಕಾರ್ಯಕ್ಕೆ ಆಯ್ಕೆ ಮಾಡಿಕೊಳ್ಬೇಕಾ? ಮಥುರಾ ನಗರವು ಸೂರ್ಯವಂಶದವರ ಬಳಿಕ ಯಾದವ ಪ್ರಮುಖರ ಆಳ್ವಿಕೆಗೆ ಬಂತು. ಯದುವಂಶ ಪ್ರಮುಖನಾದ ಉಗ್ರಸೇನ ರಾಜನಾಗುವುದರ ಜೊತೆಗೆ ಮಥುರೆಯ ಬಾಳಿನಲ್ಲಿ ಹೊಸ ಶಕೆಯೊಂದು ಪ್ರಾರಂಭವಾಯಿತು. ಕಾಲನೇಮಿಯೇ ಕಂಸನಾಗಿ ಹುಟ್ಟಿ ತಂದೆಯನ್ನ ಸೆರೆಗೆ ತಳ್ಳಿ ಮಥುರೆಯ ಸಿಂಹಾಸನವನ್ನೇರಿ ಪ್ರಜಾಪೀಡಕನಾಗಿ ಮೆರೆದ. ಅವನನ್ನು ಸಂಹರಿಸಿ ಭಕ್ತರನ್ನು ಸಲಹಕ್ಕೋಸ್ಕರ ಭಗವಂತ ಅವನ ತಂಗಿಯ ಗರ್ಭದಿಂದಲೇ ಹೊರಬಂದ. ವಸುದೇವ ದೇವಕಿಯರನ್ನ ಸರ್ಪಗಾವಲ್ನ ಸರಿಯಲ್ಲಿಟ್ಟು ಅವರಿಂದ ಕಂಡುಬಿಟ್ಟ ಮಕ್ಕಳನ್ನೆಲ್ಲ ನೆಲಕ್ಕಪ್ಪಳಿಸಿ ಸಾಯಿಸುವ ಯಾವ ಪ್ರಯತ್ನವೂ ಕೃಷ್ಣನ ಜನನ ಮತ್ತು ಬೆಳವಣಿಗೆಯನ್ನು ತಡೆಯಲಾಗಲಿಲ್ಲ. ಎಲ್ಲ ಕಥೆ ನಮ್ಗೆ ತಿಳಿದೇ ಇದೆ. ಕೃಷ್ಣ ಗೋಕುಲ ಸೇರಿ ಅವತಾರ ಕಾರ್ಯಕ್ಕೆ ಅಣಿಯಾದ. ಕೃಷ್ಣನನ್ನು ಕೊಲ್ಲಕ್ಕೆ ಅವನು ಹುಟ್ಟುವ ಮುಂಚಿನಿಂದಲೂ ವ್ಯವಸ್ಥಿತವಾಗಿ ನಡೆಸಿದ ಪಿತೂರಿಗಳೆಲ್ಲ ವಿಫಲವಾದವು. ಕೊನೆಗೊಮ್ಮೆ ಕೃಷ್ಣನೇ ಕಂಸನ ರಾಜಸಭೆಯನ್ನು ಪ್ರವೇಶ ಮಾಡಿ ತನ್ನ ಸೋದರ ಮಾವನನ್ನ ಮುಷ್ಟಿ ಯುದ್ಧದಲ್ಲಿ ಕೊನೆಗಾಣಿಸಿದ. ಮಥುರೆಯ ಕುರಿತು ನಮ್ಮ ಪ್ರಾಚೀನ ಸಾಹಿತ್ಯದಲ್ಲಿ ಅಪಾರ ವರ್ಣನೆ ಇದೆ. ಶ್ರೀಕೃಷ್ಣನ ಮೇಲಿನ ಭಕ್ತಿ ಮತ್ತು ಪ್ರೀತಿಯಿಂದ ಹುಚ್ಚರಾದ ಭಕ್ತರು ಹತ್ತು ಹಲವು ರೀತಿಯಲ್ಲಿ ಇದರ ಗುಣಗಾನ ಮಾಡಿದ್ದಾರೆ. ಪವಿತ್ರ ವ್ರಜಭೂಮಿ, ಪುಣ್ಯ ಸಲಿಲೆ ಯಮುನಾ, ಗೋವರ್ಧನ ಗೋಕುಲಗಳು ಕೃಷ್ಣ ಕಾಲದ ವೈಭವದ ಸಾಕ್ಷಿಗಳಾಗಿ ಇನ್ನೂ ಇವೆ.
ಮಥುರೆಯ ಯಾದವ ಭೂಮಿಯಲ್ಲೇ ಭಾಗವತ ಸಂಪ್ರದಾಯ ಜನಿಸಿದ್ದು. ನಂತರ ಈ ಕ್ಷೇತ್ರ ಜೈನ ಬೌದ್ಧ ಪಂಥಗಳ ಪ್ರಭಾವಕ್ಕೂ ಒಳಪಟ್ಟಿತು. ಬುದ್ಧದೇವ ಮಥುರೆಯನ್ನು ಸಂದರ್ಶಿಸಿದ್ದಾನೆ. ಕಳಿಂಗದ ಸಮರದಿಂದ ನೊಂದ ಅಶೋಕನಿಗೆ ಬುದ್ಧನ ಶಾಂತಿ ಮತ್ತು ಅಹಿಂಸೆಗಳ ಉಪದೇಶಗಳನ್ನು ಪರಿಚಯಿಸಿ ಅವನಿಗೆ ಬೌದ್ಧ ಧರ್ಮದ ದೀಕ್ಷೆ ಕೊಡಿಸಿದ ಉಪಗುಪ್ತ ಮಥುರಾ ನಿವಾಸಿಯಾಗಿದ್ದ. ಇವನ ಪ್ರಭಾವದಿಂದಾಗಿ ಸುಮಾರು 18,000 ಯುವಕ ಯುವತಿಯರು ಬೌದ್ಧ ಭಿಕ್ಷುಗಳಾಗಿ ದೂರ ದೂರದ ದೇಶಗಳಿಗೆ ತೆರಳಿದರು. ಅವರಲ್ಲಿ ಅಶೋಕನ ಮಕ್ಕಳಾದ ಮಹೇಂದ್ರ ಮತ್ತು ಸಂಘಮಿತ್ರೆಯರೂ ಸೇರಿದ್ದಾರೆ. ಚೀನಿ ಯಾತ್ರಿಕರಾದ ಪಾಹಿಯಾನ್ ಮತ್ತು ಹುಯನ್ಸಾಂಗರು ಮಥುರೆಯನ್ನು ಸಂದರ್ಶಿಸಿದ್ದಾರೆ. ಕುಶಾನರ ಕಾಲದಲ್ಲಿ ಮಥುರೆಯಲ್ಲಿ ಜೈನರ ಪ್ರಭಾವ ದಟ್ಟವಾಗಿತ್ತು. ಮಥುರೆಯಲ್ಲಿನ ಕೃಷ್ಣ ಲೀಲೆಗಳಿಗೆ ಸಂಬಂಧಿಸಿದ ಸ್ಥಳಗಳ ಮಾಹಿತಿ ವರಾಹ Purana, ಹರಿವಂಶ ಮತ್ತು ಭಾಗವತಗಳಲ್ಲಿ ವಿಸ್ತೃತವಾಗಿದೆ. ಕಂಸನ ಸೆರೆಯಲ್ಲಿ ತಾನೇ ಕೃಷ್ಣ ಜನನ. ಆ ಸ್ಥಳ ಕೃಷ್ಣ ಜನ್ಮಸ್ಥಾನವೆಂದೇ ಪ್ರಸಿದ್ಧವಾಗಿದೆ. ಅಲ್ಲಿದ್ದ ಭವ್ಯ ಕೇಶವದೇವ ಮಂದಿರ ಈಗಿಲ್ಲ. ಘಜನಿ ಮಹಮ್ಮದನು ಕ್ರಿಸ್ತಶಕ 1017ರಲ್ಲಿ ಮಥುರಾದ ಮೇಲೆ ದಾಳಿ ಮಾಡ್ದ. ನಗರದ ಸಾಕಷ್ಟು ಸಂಪತ್ತನ್ನು ದೋಚಿ ಮಥುರೆಗೆ ಬೆಂಕಿ ಹಚ್ಚಿದ. ಚಿನ್ನದ 5 ದೊಡ್ಡ ವಿಗ್ರಹಗಳು ಸೇರಿದಂತೆ ಸುಮಾರು 25,000 ಪೌಂಡ್ಗಳಷ್ಟು ಬೆಲೆಯ ಸಂಪತ್ತನ್ನ ಒಂದೇ ದಾಳಿಯಲ್ಲಿ ದೋಚಿದ. ಕ್ರಿಸ್ತಶಕ 1500ರಲ್ಲಿ ಸಿಕಂದರ್ ಲೋಧಿಯಿಂದ ಮಥುರೆಗೆ ಮತ್ತಷ್ಟು ಹಾನಿ. ಈ ಹಾನಿಗಳಿಂದ ಮಥುರಾ ಚೇತರಿಸಿಕೊಳ್ಳುವಷ್ಟರಲ್ಲೇ ಮತಾಂಧ ಔರಂಗಜೇಬನ ಕ್ರೌರ್ಯ, ಪುನಃ ದಳ್ಳರಿಗೆ ಬಲಿ. 1659ರಲ್ಲಿ ಔರಂಗಜೇಬನ ಆದೇಶದಂತೆ ಕೃಷ್ಣ ಜನ್ಮಸ್ಥಾನ ಮಂದಿರವನ್ನು ಧ್ವಂಸಗೊಳಿಸಲಾಯಿತು. ಅಯೋಧ್ಯೆ ಮಥುರಾಗಳಂತೆ ಮತಾಂಧರ ದುಷ್ಕೃತ್ಯಗಳಿಗೆ ಬಲಿಯಾದ ಸಾವಿರಾರು ತೀರ್ಥಕ್ಷೇತ್ರಗಳಿದ್ದಾವೆ. ಮಥುರೆಯಿಂದ 10 ಕಿಲೋಮೀಟರ್ ದೂರದಲ್ಲಿ ಬೃಂದಾವನವಿದೆ. ಬೃಂದಾವನದಲ್ಲಿ ಸಾಧು ಸಂತರ ನೂರಾರು ಆಶ್ರಮಗಳಿದ್ದಾವೆ. ಇಲ್ಲಿನ ಸಂತ ಮೀರಾ ಮಂದಿರ ನೋಡಬೇಕಾದ್ದು. ಅವಳ ಪತಿ ಉಡುಗೊರೆಯಾಗಿ ಕಳಿಸಿದ್ದ ವಿಷಸರ್ಪವೊಂದು ಅವಳ ಕೈ ಸೋಕಿದ ಕೂಡಲೇ ಸಾಲಿಗ್ರಾಮವಾಯಿತು. ಅದನ್ನು ಬೃಂದಾವನದ ಮೀರಾ ಮಂದಿರದಲ್ಲಿಟ್ಟಿದ್ದಾರೆ. ಕೃಷ್ಣನು ಗೋಪಸ್ತ್ರೀಯರ ಸೀರೆಗಳನ್ನು ಅಪಹರಿಸಿ ಕದಂಬ ವೃಕ್ಷದ ಮೇಲಿರಿಸಿದ ಸ್ಥಳ ರಾಸಕ್ರೀಡೆಯ ಸ್ಥಳ. ಹೀಗೆ ಕೃಷ್ಣನ ಬಾಲಲೀಲೆಗಳಿಗೆ ಸಂಬಂಧಿಸಿದ ಸ್ಥಳಗಳು, ಮಂದಿರಗಳು, ವನಗಳು ಯಮುನಾ ತೀರದಲ್ಲಿದ್ದಾವೆ. ಹರೇ ಕೃಷ್ಣ ಪಂಥದ ಇಸ್ಕಾನ್ನ ಭಾರತೀಯ ಕೇಂದ್ರವು ಬೃಂದಾವನದಲ್ಲೇ ಇರುವಂಥದ್ದು. ಬೃಂದಾವನದ ಸಮೀಪದಲ್ಲಿ ರಾಧೆಯ ತವರೂರು ಬರಸಾನ ಇದೆ. ಇಲ್ಲಿ ಫಾಲ್ಗುಣ ಪೂರ್ಣಿಮೆಯ ಹೋಳಿ ಹಬ್ಬವನ್ನು ಬಲು ಸಡಗರದಿಂದ ಆಚರಿಸ್ತಾರೆ. ಕೃಷ್ಣನ ಕ್ರೀಡಾಶೈಲ ಗೋವರ್ಧನ ಮಥುರೆಯಿಂದ 26 ಕಿಲೋಮೀಟರ್ ದೂರದಲ್ಲಿದೆ. ಮೀರಾಳ ಪ್ರಿಯಕರ ಗಿರಿಧಾರಿ ಈ ಗಿರಿಯನ್ನೆತ್ತಿ ಇಂದ್ರನ ಅವಕೃಪೆಗೆ ತುತ್ತಾದ ತನ್ನ ಭಕ್ತರನ್ನು ಸಂರಕ್ಷಿಸಿದ. ಇಂದಿಗೂ ಗೋಕುಲವಾಸಿಗಳ ಗೋವರ್ಧನ ಭಕ್ತಿ ಸವೆದಿಲ್ಲ. ಹಾಲೆರೆದು ಆ ಗಿರಿಯನ್ನು ಪೂಜೆ ಮಾಡ್ತಾರೆ. ಮಥುರೆಯ ಆಗ್ನೇಯ ದಿಕ್ಕಿನಲ್ಲಿ ಗೋಕುಲ ಇದೆ. ಗೋಕುಲ ನೋಡ್ತಾ ಇದ್ದಂತೆ ಹೃದಯ ಪುಳಕಿತಗೊಳ್ಳತ್ತೆ. ಕೃಷ್ಣ ಅವತಾರ ಪುರುಷ. ಆದರೆ ಮಾಯೆಯಿಂದಾಗಿ ಯಶೋದೆ ಎಲ್ಲವನ್ನ ಮರೆತು ಸಾಮಾನ್ಯ ಮಗುವಿನಂತೆ ಅವನನ್ನು ಕಂಡಿದ್ದು.
ಜಗದೋದ್ಧಾರನನ್ನು ಮಗನೆಂದು ತಿಳಿದು ಆಡಿಸಿ ಅಪ್ಪಿಕೊಂಡಿದ್ದು, ತಾಯಿ ಸಹಜ ಸ್ವಭಾವದಿಂದ ವಿಶ್ವವ್ಯಾಪಿಯನ್ನು ಹಗ್ಗದಿಂದ ಕಟ್ಟಿದ್ದು, ಆ ನಿತ್ಯ ತೃಪ್ತನಿಗೆ ಹಾಲುಣಿಸಿದ್ದು, ಮಣ್ಣು ತಿಂದ ಮಗುವಿನ ಬಾಯಲ್ಲಿ ಬ್ರಹ್ಮಾಂಡದ ವೀಕ್ಷಣೆ, ಇವೆಲ್ಲ ಗೋಕುಲದ ಇತಿಹಾಸದ ಭಾಗ. ಗೋಕುಲಾಷ್ಟಮಿಯ ಸಮಯದಲ್ಲಿ ಗೋಕುಲಕ್ಕೆ ಕೃಷ್ಣ ಭಕ್ತರ ಮಹಾಪೂರವೇ ಹರಿಯುತ್ತೆ. ಗೋಕುಲವೇ ಕೃಷ್ಣಮಯವಾಗುತ್ತೆ. ಭಗವಂತ ಗೋವಿಂದನಾಗಿ ನಂದಕಂದ ಮುಕುಂದನಾಗಿ ಕುಣಿದಾಡಿದ ಈ ಕ್ಷೇತ್ರದ ದರ್ಶನದಿಂದ ಎಲ್ಲರ ಬಾಳು ಧನ್ಯವಾಗುತ್ತೆ. ಅವನ ಮೈಗೆ ಪೂಸಿದ್ದ ಶ್ರೀಗಂಧದ ಪರಿಮಳ, ಅವನ ಕಾಲ್ಗೆಜ್ಜೆಗಳ ಮಂಗಳ ನಿನಾದ ಇಂದು ಭಕ್ತರ ಅನುಭವಕ್ಕೆ ಬರುತ್ತೆ. ಶ್ರೀರಾಮಾನುಜ, ಮಧ್ವ, ನರಸಿಂಹ ಮೆಹ್ತಾ, ಕಬೀರ್, ಮೀರಾ, ವಲ್ಲಭ ಚೈತನ್ಯ, ಶ್ರೀಲ ಪ್ರಭುಪಾದ ಮುಂತಾದ ವೈಷ್ಣವ ಮಹೋದಯರ ಭಕ್ತಿ ಸಾಮ್ರಾಜ್ಯದ ರಾಜಧಾನಿಯಾಗಿ ಮೆರೆದ ಮಥುರೆಗೆ ತಲೆಬಾಗಿ ವಂದಿಸೋಣ. ನಮಸ್ಕಾರ.